ವೇದದ ಸಾರವೇ ಕೇಳಿದು, ಲೋಕವೇ ಹೇಳಿದ ಮಾತಿದು. ವೇದದ ಸಾರವೇ ಕೇಳಿದು, ನಾಳೆನ ಚಿಂತೆಯನ್ನು ಮಾಡಬಾರದು, ನಾಳೆನ ಚಿಂತೆಯನ್ನು ಮಾಡಬಾರದು, ಮಾಡಿದ ಮೂಲವಿಲ್ಲಿ ಇರಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ಜಗದಿ ಜಯಬರದು, ಪ್ರೀತಿ ಮಾಡಬಾರದು, ಮಾಡಿದರೆ ಜಗದಿ ಜಯಬರದು. ಮತ್ತ ಮುಂದೆ ಬರ್ಸೋಕ್ ಹೋಗ್ಬೇಡಿ, ನಂಗೆ ಹಾಡು ಬರುದಿಲ್ಲ. ಜೀವನದಾಗ ಯಾವ ಕೆಲಸ ಆದ್ರೂ ಮಾಡ್ಬೇಕು, ಆದ್ರೆ ಈ ಲೈನ್ ಮನ್ ಕೆಲಸ ಮಾತ್ರ ಯಾವ ಬಡ್ಡಿ ಮಗುಗೂ ಬೇಡ. ಇದಾಗ ಎಷ್ಟು ಅಪ್ಲಿಕೇಶನ್ ಹಾಕಿನಿ, ಯಾವ ನೌಕರಿನೂ ಸಿಗ್ಲಿಲ್ಲ. ಈ ನನ್ನ ಮಗಂದು ಲೈನ್ ಮನ್ ಕೆಲಸ ಸಿಕ್ತು, ಏನ್ ಮಾಡುದು? ಪಾಲಿಗೆ ಬಂದದೇ ಪಂಚಾಮೃತ ಅಂತ ಹೇಳ್ಕೊಂಡು ಇದೇ ಕೆಲಸ ಮಾಡೀನಿ. ಆದ್ರ ಪರಿಸ್ಥಿತಿ ಮಾತ್ರ, ಪರಸ್ತ್ರೀ ಒಂದ್ ದಿವ್ಸ ಬರ್ತೆ ಅಂತ ಹೇಳಿದ್ರು ಬೇಡ ಆಗೈತಿ. ಆ ತರ ಏನ್ ಮಾಡುದು? ಯಾವ್ದೋ ಓಣಿಗೆ ಹೋಗು, ಎಲ್ಲೇ ಹೋಗು, ಬರೀ ಸಿಗೋದು ಹಳೆ ಕಂಬ. ಆ ಕಂಬ ಹತ್ತಿ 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 ನಮ್ದು ಎರಡು ತೊಡಿಗಳು ಸೋಲ್ದು ಹೋಗ್ಬಿಟ್ಟ. ಮೊದ್ಲು ಹೇಗಿದ್ದಿ, ಆ ಈಗ ನೋಡಿದ್ರೆ ಕಂಬ ಹತ್ತು ಇಳ್ದಿ, ಹತ್ತಿ ಇಳ್ದಿ, ಬಾಡಿ ಹೇಳ್ದಿ ಏನೂ ಇಲ್ಲ. ಪರಿಸ್ಥಿತಿನೇ ನನಗೆ ಚಿಂತಾಜನಕ ಆಗೋಗೈತಿ. ಅಯ್ಯೋ ದೇವ್ರಿ, ಎಂತ ಮಾಡ್ಲೋ ಯಪ್ಪ.
ಏನ್ ಮಾಡ್ತೀಯ?
ನಾ ಏನ್ ಮಾಡ್ತೇ ಇಲ್ಲ, ನೀ ಯಾರ
ನಾನು ಗೊತ್ತಿಲ್ಲ ನಿಂಗೆ ಯಾರು ಹೇಳಿ?
ಗೊತ್ತಿದ್ದ ನಿಂಗ್ ಮತ್ತೆ ಯಾರು ಅಂತ ಕೇಳ್ತಿದ್ದೆ?
ಅವ ದಪ್ಪ ಇದ್ದಲ್ಲ, ಅವನ ಕಡೆ ಕೆಲಸ ಮಾಡ್ತಿದ್ನ ಅವನು.
ಹಾ, ದಪ್ಪ ಅವನ ಹತ್ರ, ಓ ಅವನ ಹತ್ರ, ಅಂಟು ಕಡೆ ಅವನ ಹತ್ರ, ಅವನ ಹತ್ರ ಕೆಲಸ ಮಾಡ್ಕೊಂಡು ಮತ್ತೆ ಇಲ್ಲಿ ಯಾಕೆ ಬಂದಿ?
ಹಾ ಹಾ
ಬಿಡುಕೆ
ಮರ ಸಾಯಲಪ್ಪ, ದುಡ್ಡೇ ಕೊಡೋದಲ್ಲ, ಬರೀ ಸುಳ್ಳೆ ಮಾತಾಡೋದು.
ದುಡ್ಡು ಕೊಡುಲ್ಲ, ಅಷ್ಟು ಸುಳ್ಳು.
ಹಾ
ಒಂದ್ ಒಂದ್ ತಿಂಗಳನ್ನು ಪಗಾರ ಕೊಟ್ಟಿಲ್ಲ ನಿಂಗೆ.
ಕೊಡ್ಲಿಲ್ಲ, ಪಟೆ ಮಾಡಿಸ್ಕೊಂಡೆ ಹೊತ್ತು.
ಹಾ ಅವನು ಏನು ಮಾಡ್ಕೊಂಡ? ನೀ ಇಲ್ಲಿ ಬಂದದ ಕಾರಣ ಏನ?
ನಂಗೇನಾದ್ರು ಕೆಲ್ಸ ಇತ್ತಾ?
ಅಲ್ಲ, ಈ ಚೋಟ ಮನ್ಸಿಗೆ ನಾ ಎಲ್ಲಿಂದ ಕೆಲಸ ಕೊಡ್ಲಿ? ನಾನೇ ಕೆಲಸ ಇಲ್ದೆ ಓಣಿ ಓಣಿ ಎಲ್ಲ ಆಡ್ತಿದ್ದೀನಿ. ಹಾ, ಇದು ಕೆಲಸ. ಆದ್ರೆ ಏನ್ ಹೇಳು, ಕಂಬ ಹತ್ತುದು,
ಹಾ ಹಾ ಕಂಬ, ಅಯ್ಯಪ್ಪ, ಎಷ್ಟು ದೊಡ್ಡ ದೊಡ್ಡ ಕಂಬ ಹತ್ತಿ ಬಿಟ್ಟೆ ನಾನು.
ಕಂಬ ಹತ್ತುದು ಅಲ್ವ ಮರೇನೆ. ಈ ಬಾಡಿ ಇಟ್ಕೊಂಡು ಯಾ ಎಷ್ಟು ಕಂಬ ಹತ್ತುದೀಯ ದೊಡ್ಡದು?
ರಾಶಿ ಕಂಬ ಹತ್ತಿ.
ಹೌದಾ?
ಹಾ
ಏನ್ ಮಾಡುದು?
ಇದೇನ್ ಮತ್ತೆ
ವೈರ್ ಅದೇ ಇಲ್ಲೇ ಒಬ್ಬರದ್ದು ಮನೆಗೆ ಕೇಬಲ್ ಕಟ್ಟಾಗಿದಂತ ಕರೆಂಟ್ ತಿಂದು ಉಳ್ಸೋಕ್ ಹೋಗುವಾಗಿದ್ದೆ.
ಕಡಕ್ಕೆ
ನಂಗೆ ಯಾರು ಒಬ್ರು ಹೆಲ್ಪ್ ಬೇಕಾಗಿತ್ತು.
ನಾ ಬರ್ತೇನೆ.
ನೀ ಮತ್ತೆ ಆದ್ರೆ ನೋಡು, ನಾ ಕೆಲಸ ನೋಡು ರೊಕ್ಕ ಕೊಡೋಣ.
ಹಾ ಹಾ
ನೀ ಕೆಲಸ ಬರೋಬ್ಬರಿ ಮಾಡ್ದಿ ರೊಕ್ಕ, ಇಲ್ಲಿದ್ರೆ ನೀ ಚೊಕ್ಕ.
ಪಕ್ಕನೆ.
ಹಾ ಚೊಕ್ಕ. ನಮ್ಮ ಹತ್ರ ಎಲ್ಲ ಆಟ ನಡೆಯುವುದಿಲ್ಲ. ಓನರ್ ಹತ್ರ ಹೇಗಿರ್ಬೇಕಾಗಿದ್ರೆ ಸರಿ, ಇಲ್ಲಾಂದ್ರೆ ನೆಕ್ಕೊಂಡು ಹಿಂಗ್ ಗೊತ್ತಾಗ್ಬಿಡುವೆ. ಅದಕ್ಕೆ ಹೋಗುದು ಅಲ್ಲಿ ಹಾ
ಯಾರಿಗೆ? ನಂಗನ ಸಿಗುತ್ತ ಬೇಡ. ನಿನ್ನಂತ ಕೆಲಸ ಎಲ್ಲ ನಾ ಮಾಡ್ಬಿಟ್ಟಾಯ್ತು, ಎಲ್ಲ ಕೆಲಸ ಮಾಡ್ಬಿಟ್ಟಾಯ್ತು.
ಎಂತನೋ
ನೀ
ನೀ ನೋಡಿದ್ರೆ ಎಲ್ಲ ಕೆಲಸ ಮಾಡೋ ತರ ಕಾಣುದಿಲ್ವೋ? ಬಂದ್ ಬಂದಾರ ಸೊತ್ತಿಗೆ ಹೋಗುದಷ್ಟೇ ಕೆಲಸ ಮಾಡ್ತೀಯನ?
ಹಾ ಇವತ್ತು ನೀ ಪಗಾರ ಕೊಡ್ಲೇಬೇಕು ನಂಗೆ.
ಹ್ಮ್ ಅದೇ
ತಿಂಗ್ಳಿ ತಿಂಗಳಿಗೆಲ್ಲ ದಿವಸ ಕೊಡ್ಬೇಕೀಗ.
ದಿವ್ಸದ ಪಗಾರ ಅಲ್ಲ, ಇನ್ನು ಕೆಲ್ಸಕ್ಕೆ ಅಪಾಯಿಂಟ್ಮೆಂಟ್ ಸರಿ ಆಗ್ಲ, ಈ ದಿವ್ಸದ ಪಗಾರ ಕೇಳಕತ್ತೀನಲ್ಲ.
ಹಾ
ಚೋಟ್ ಮೆಣಸಿನ್ಕಾಯಿ
ನಾ ಮತ್ತೆ ಚೋಟ್ ಮೆಣಸಿನ್ಕಾಯಿ ಕಾರಿತದು ಗೊತ್ತಿಲ್ಲ ನನಗೆ.
ಹೌದಲ್ಲ? ನಾವಂತ ಮೆಣಸಿನ್ಕಾಯಿ ತುಂಬಾ ತಿಂದಾಗದ.
ತಿಂತಿಂದೆ ಈ ಆ ಮೆಣಸಿನ್ಕಾಯಿ ಬೇರೆ, ಈ ಮೆಣಸಿನ್ಕಾಯಿ ಬೇರೆ.
ಹಾ ಹಾ ಇದೊಂಥರ ರೌಂಡ್ ಮೆಣಸಿನ್ಕಾಯಿ ಏನ?
ಹಾ ನಿನ್ನ ಮೆಣಸಿನ್ಕಾಯಿ ಉಣಿಗೆ ಬಿದ್ದಿದ್ದು.
ಹಾ
ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದ ಜೀವ ಪ್ರೇಮವಾಗಿ ಬೆಳೆದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದ ಜೀವ ಪ್ರೇಮವಾಗಿ ಬೆಳೆದೈತಿ. ಬರುತ್ತದ.
ಹಾ
ಏ ಕುಳ್ಳ, ಮೊನ್ನೆ ನೋಡಿದ್ರ ಆ ಟೂನ್ ಜೊತೆ ಬಂದಿದ್ದೆ, ಇವತ್ತು ನೋಡಿದ್ರ ಒಬ್ಬನ ಬಂದಿ, ಏನಿದು?
ಅಲ್ವೇ ಅಲ್ವೇ ಮರೈತಿ.
ಅವ ಆಡಂಗಿಲ್ವೋ?
ಅಲ್ಲ, ಎಂಥ ಹಾಡು ಹಾಡ್ತಾನೆ.
ನನಗಿಂತ ಮುಂದೆ ಕುತ್ತರಿಗೆ ಹೆಚ್ಚಾಗಿದ್ ನೀ ಬಂದು ನೋಡ್ಕೊಂಡೆ.
ಹಾ ಹಾಡಂತ ಒಂದು ಹಾಡ್ ಸಾಯ.
ಹಾಡೆಂತದ ಹಾಡು ಇಲ್ತ ವಾರ್ತ ಸುತ್ತ ಬಿಡು ಬನ್ನಿ ಅದಕ್ಕೆ ಇದಕ್ಕೆ.
ಯಾರಿಗ?
ಏ ಇವ ಯಾರ?
ಹಾ
ನನ್ನ ಅಸಿಸ್ಟೆಂಟು, ನನ್ನ ಹತ್ರ ಕೆಲಸ ಕೇಳ್ಕೊಂಡು ಬಂದವನು.
ಯಾರು ಗೊತ್ತಿಲ್ಲ ನೋಡಿ. ಏ ನನ್ ನನ್ನ ಏ ನನ್ನ
ಏ ಮೊನ್ನೆ ನೋಡಿದ್ರ ಟೂನ್ ಜೊತೆ ಬಂದಿದ್ದವ.
ತುಂಬಾ ಸರಿ ಪೇಮೆಂಟ್ ಕೊಡುದಿಲ್ಲಂತೆ.
ಅಸಿಸ್ಟೆಂಟು, ನನ್ನ ಅಸಿಸ್ಟೆಂಟು.
ನಿನ್ನ ಕರೆಕ್ಟ್ ಹೇಳು, ಬರೋಬ್ಬರಿ ಏನ್ರು?
ಹಾ ಇದೆ ಅಂಟ್ ಹಾಕೊಂಡು ಬೈಕ್ ತಿಕ್ಕುವೆ, ಉಲ್ಟಾ ಮಾತಾಡಿದ್ರೆ.
ಹಾ ಏ ಹಂಗಲ್ಲ ಹೇಳ್ದೆ, ಅವ
ಹಾ
ಏ ನೀ ನೀ ಏನು ಉದ್ಯೋಗ ಮಾಡ್ತಿ?
ನನ್ನ ಅಸಿಸ್ಟೆಂಟ್ ಅಂದೆ.
ಲೈನ್ ಮನಿದ್ದಿ.
ನಾ ಲೈನ್ ಮನ್ ಕಂಟಿದವ.
ಅಯ್ಯೋ ನಿನ್ನ ಬಾಯಾಗ ಸೆಗಣಿ ಹಾಕಿ ಬರಬಾರ್ದ ಬರ್ಲಿ. ಅಲ್ಲೋ ಮುಂಜಾನೆ ಹೋಗಿದ್ದು ನಮ್ಮ ಮನೆಗೆ ಕರೆಂಟ್ ತಂಡ ಸಿಕ್ಕೊಂಡ್ರೆ ನಮ್ಮ ಅಪ್ಪಗ ತೊಳ್ಕೊಳಕ್ ನೀರ್ ಬರೋವಲ್ತು, ಎಲ್ಲ ಹಾಳಾಗೋಗ್ ಸತ್ತಿದ್ದೆ ನೀನು.
ಏ ನೀನ್ ಎಂತಕ್ಕೆ? ನೀನ್ ಎಂತಕ್ಕೆ?
ತಡ್ಕೊಳ್ಳೆ ಮರೆ,
ನೀರೆಂತ
ಹಾ
ಪೇಪರ್ ಇದ್ರ ಸಾಕಾಗಿತ್ತಲ್ಲ. ನಿಮ್ಮಪ್ಪ ಹಿಂಗ ಮಾಡ್ಕೊಂಡು ಗಸ ಗಸ ತಿಕ್ಕೊಂಡು ಹೋಗಿತ್ತು.
ಅಂದ್ರ ನೀವು ಪೇಪರ್ ಹೆಂಗ್ ಅನ್ಕೊಳ್ಳೋರೇನು? ಏನು ಹೊಲಸ್ ಏನು ಹೊಲಸ್ತಿದ್ದೀರೋ ನೀವು?
ಎಮರ್ಜೆನ್ಸಿಗೆ ಏನ್ ಮಾಡ್ತಿ?
ಅಲ್ಲ, ಅವ ನೀರ್ ಬಿಡವಲ್ಲ.
ಹೌದು ಅಲ್ವೋ ಲೈನ್ ಮನ್ ಹೌದಲ್ಲ, ಕರೆಂಟ್ ಮುಂಜಾನೆಯಿಂದ ಹೋಗಿದ್ ನಮ್ಮ ಮನ್ಯಾಗ,
ಅವನ್ ಕರೆಂಟ್.
ಹಾ
ಸಂಜೆ ಆದ್ರೂ ಬಂದಿಲ್ಲ.
ಬಂದಿಲ್ಲ. ಹೊಡಿ ಹಂಗ, ಹೊಡಿ ಹಂಗ.
ಏನ್
ಏ
ಅವನು ಹೊಡೆಯೋದಲ್ಲ, ನಿನ್ನ ಬಡಿಬೇಕು ಇವಾಗ.
ಏ ಯಾಕೆ ನಾ ಬಂದದ್ದು ಈ ಕೆಲ್ಸಕ್ಕೆ.
ಹ್ಮ್ ಏ ನೀ ಏನ್ ಮಾಡಕ್ ಹೋಗಿದ್ದೆ? ಎಲ್ಲಿ ಹೋಗಿದ್ದೆ ಇಡ್ತೀನ?
ನಾನ್ ಇನ್ನೋಡೆ ನಿಮ್ ಮನೆಗೆ ಬರ್ಬೇಕಂತ ವೈರ್ ಎಲ್ಲ ತಗೊ ಬಂದಿನಿ. ಮನೆಗೆ ಬರ್ಬೇಕಂತ ಕೊಂಡು ಬಂದವ ನಾನು. ಅಷ್ಟ್ರೊಳಗೆ ಇವ್ ಸಿಕ್ಕಾಕ್ದ.
ಏ ಇವನ ನಂಬೇಡವೋ, ಇವ ನೋಡಕ್ ಹಠ ಇಟ್ಟಿದನ, ಬಹಳ ಕ್ರಿಮಿನಲ್ ಅದನವ.
ಒಕ್ಕಳು ಆನಂದ ಹಾಕ್ಬಿಡ.
ಏ ಅವ
ಅಯ್ಯಯ್ಯಪ್ಪ ನೋಡ್ದ
ಏ ಮಾರೇನೆ, ನೀ ಹಂಗೆಲ್ಲ ಸೌಂಡ್ ಕೊಡ್ಬೇಡ, ನಮ್ಗೆ ರೋಮ ಎಲ್ಲ ಎದ್ದೋತಿದ್ದು.
ರೋಮ ಆಟ ಇದ್ದಂಗಿತ್ತು.
ಮಾಡ್ತೀಯಲ್ಲ, ಎಲ್ಲ ಎತ್ತುತ್ತಿದ್ದು
ಎತ್ತು ನಿನ್ನ ಗಾಂಡೀವ.
ಎತ್ತ ಮೇಲೆ ಎತ್ತಿತ್ತು.
ಮಾತಾಡಿ ಕರೆಂಟ್ ಎತ್ತುತ್ತೇವೆ ನಾನು.
ಏ ದಾಂಡಿ ಎತ್ತದ್ರೇನೆಲ್ಲ ಹಲ್ಗತಿ ಚೊಂಚಿ ಹಾಕ್ಬಿಡುವೆ. ಹ್ಮ್
ಏ, ನೀ ಬಂದ್ ನಮ್ಮ ಮನೆಗೆ ಯಾವಾಗ ಕರೆಂಟ್ ಹಾಕೊಡ್ತಿ?
ಹಾ ನಾನ್ ಬಂದ್ ಹಾಕ್ತೀನಿ ಈಗ, ಒಂದ್ ಒಂದ್ ಅರ್ಧ ಗಂಟೆಯಲ್ಲಿ ಬಂದು ಹಾಕ್ತೀನಿ.
ಹೀಗೆ ಹೀಗೆ.
ನೀನು ರೆಡಿ ಆಗಿದ್ರೆ ಸಾಕು, ಬಂದ್ ಹಾಕಿ ಬಂದ್ಬಿಡ್ತೀನಿ.
ಏ, ನಾನು ರೆಡಿ ಆಗೋದಕ್ಕೂ ನೀ ಬಂದು ಹಾಕೋದಕ್ಕೂ ಏನೋ ಸಂಬಂಧ ಇರ್ತದ?
ಕರೆಂಟ್ ರೊಕ್ಕ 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 ನಿಮ್ಮ ಅಪ್ಪ ಕೊಡ್ತಾನ?
ನಮ್ಮಪ್ಪನ ಕೊಡೋದ್ ರೊಕ್ಕ ಏ ನಿಮ್ಮಪ್ಪ ಕೊಡ್ತಾನೇನು?
ಏನು ತಗದಿ?
ಆ
ಎಂತ ತೆಗಿದೆ ತೆಗದ ರೊಕ್ಕ.
ರೊಕ್ಕ. ಹ್ಮ್ ಆಯ್ತು, ಇವ್ ಇವನ್ನ ಮಾತ್ರ ನೀ ಹಿಡ್ಕೊಳಕ್ ಹೋಗ್ಬೇಡ, ಇವ ಬಾಳ ಅದನ.
ಹಾ ಅಲ್ಲ, ಒಂದ್ ಅವನಿಗೆ ಒಂದ್ ತಿಂಗಳ ಕೆಲಸ ಕೊಟ್ಟು ನೋಡ್ತೀನಿ, ಹೇಗ್ ಮಾಡ್ತೀನಿ ನೋಡು.
ಹಾ,
ಒಂದು ತಿಂಗಳಷ್ಟೊತ್ತಿಗೆ ನಿನ್ನ ಮಣ್ಣಾಗ ಹಾಕಿ
ಹಾ
ಏನು
ಮುಚ್ಚಿಬಿಡ್ತಾನ.
ಇದು ಇದೆ, ಇದ್ ತಕೊಂಡೋಗಿ ಇದ್ ತಕೊಂಡೋಗಿ ಇವ್ರ ಮನೆ ಹತ್ರ ಬಾಗ್ಲ ಹತ್ರ ನಿಂತಿರು. ನಾನು ಇವಳಿಗೆ ಕರ್ಕ ಬೇಡುದ್ ಬೇಡ, ನೀ ಮತ್ತೆ ಯಾಕೆ ಬೇಡುಕತ್ತೆ?
ಏನ್ ಬೇಡದು?
ಇಷ್ಟು ಬೇಡದೆ ಸಾಕು, ಮತ್ತೆ ಬೇಡ್ಕೊಂಡು ಮತ್ತೇನ್ ಮಾಡೋಕ್ ಮಾಡಿ?
ಹಾ, ಮತ್ತೆ ಬಿಡ್ತೇನೆ ನಿನ್ನಂಗೆ ಊರ್ ತಿರ್ತಿ ಕುಳ್ಳ ನಾನು ಎಲ್ಲ ಹೆಂಗ್ ಹೆಂಗ್ ಕಂಡಲು ಮುಳ್ಳು ರೀತ್ಯ.
ಹಾ ಹ್ಮ್ ಅಲ್ವಾ ಹೆಂಗ್ ಅಲ್ವಾ ಹೆಣ್ ಅಲ್ವಾ ಮಾರೇನಿ, ಹೆಣ್ಣು ಮಕ್ಳು ಕಂಡಲ್ಲ ಜೋಲ್ ಸುರಿಸ್ದೆ, ಮತ್ತೆ ನಿನ್ನಂತ ಕಂಡಲ್ಲ ಜೋಲ್ ಸುರಿಸು ಕತ್ತಿದ್ದೇನೋ.
ನಿನ್ನ ಮರ್ಯಾದೆ ನೀ ಹಿಂಗ ತೆಗಿಯದವ. ಹೋದ್ ಹೋದಲ್ಲೆಲ್ಲ ಹಿಂಗ ಬಂತ ಆಯ್ತಾ ನನ್ಗ.
ಹಾ, ನಿನ್ ಕಡೆಗೆ ವೈರ್ ಎಲ್ಲ ನೀ ಹಂಗೆ ಹಂಗಾರ ಒಂದ್ ದಿವಸ ಹಂಗೆ ಮಾಡ್ಯಾ, ಮ್ಯಾಲ್ ಹತ್ಕೊಂಡ್ಯಾ, ಅಲ್ಲಿ ಹೆಣ್ಮಕ್ಳು ನೋಡ್ತಾ ನೋಡ್ತಾ ಒಂದ್ ಬದಿ ಕರೆಂಟ್ ಇಟ್ಕೊಂಡ್ಯಾ, ಪಕ್ಕಿ ಆಗ್ಬಿದೆ ಮಾರ ನೀ ನೋಡೋ.
ಹ್ಮ್ ಬಂದದೇಂದು ನಂಗ ಪಕ್ಕೆ ಆಗ್ಬಿದ್ದೆ. ನೀವು ನೋಡ್ದ ಪಕ್ಕೆ ಮಕ್ಕದವನೇ
ಏನು?
ಏನ್ ನೋಡ್ತೆ? ಕಣ್ಕಿ ತಾಕುವೆ, ಹೋಗ ಅವ್ರ ಮನೆ ಹತ್ರ ನಿಂತೆ, ನಾ ಬರ್ತೆ, ಹೋಗು ಬಂದೆ.
ಹೋಗ ಹೋಗ ಸಾಯ.
ಹಾ, ನಿನ್ ವೈರು ನಿನ್ ಪಕ್ಕಡ ತೆಗ್ದ ಹೋಗತ್ತೆ ಆ ಬದಿಗೆ.
ಹಾಗ್ ಮಾಡ್ಬಿಡು, ನಿಂಗ್ ಕೆಲ್ಸ ಕೊಡ್ತೀನ ಮಾರೇನೆ, ಬರ್ತೆ.
ಹಾ, ನೀನು ಬಾ ಸೊಂಟಿಗೆ, ನೀನು ಬಾ. ಏನ್ ಅದ್ರ ಮನೆ ವೈರ್ ನಿಂತು ತಾಯಿಲ್ಲಪ್ಪ.
ಇಲ್ ಇಲ್ಲ
ಏನಂದಿ?
ಏ ದಂಡಗೆ ನೀನು ನಂಗೆ ಬೇಡ, ನೀ ರಸ್ಸಿ ಮಾತಾಡ್ಬೇಡ.
ಏ, ನಾ ಹೇಳಿಲ್ಲ, ಇವನ ಇವನ ಮೊದಲು ಕಳಿಸು ನೀನು, ಕಳಿಸು.
ನೀ ಕರ್ಕೋ, ನಾ ನೀ ಆರಾಮಾಗಿ ನಾ ಬರ್ತೆ.
ಆಯ್ತು ಬಂದೆ, ನಾನು ಬರ್ಲೆ?
ಹಾ ನೀ ಬರುದ್ ಬೇಡ, ನಾವು ದೊಡ್ಡವ್ರು ಮಾಡ್ಬೇಕಾದ್ರೆ ನೀ ಸಣ್ಣವೇನ್ ನೋಡುದ್ ಮತ್ತೆ ನಾವು ಮಾತಾಡುದು ಡಿಸ್ಕಷನ್.
ಹಾ, ಏನ್ ಮಾಡೋದು? ಮಾತಾಡು.
ಏನ ಏನೋ ಮಾಡಿ ಸಾಯ್ತೀನಿ, ಹೋಗು.
ಅದೇ
ಲಾಸ್ಟ್ ನಂಗೆ ಮಾತಿತ್ತು ಅದಕ್ಕೆ.
ಆಗ್ಲ ಆಗ ನೀ ಆದದಲ್ಲಿ ಹೋಗಿ ಸುಧಾರಿಸ್ಕೊ, ನಾ ಇಲ್ಲಿ ಸುಧಾರಿಸ್ಕೊ ಬರ್ತೆ.
ಆಯ್ತು.
ಆಯ್ತಾ? ಅಬ್ಬ ಅಲ್ವೇ ಮಾರೈತಿ ಅವ್.
ನಾ ಒಂದು ಮಾತು ಹೇಳ್ತೇನೆ ಕೇಳು, ಅವನೇ ಇನ್ನು ಮುಂದೆ ಎಲ್ಲ ಜೊತೆಗೆ ಹಾಕೊಂಬೇಡ.
ಹಾ ಕರ್ಕೊಳ್ಳೋದು ಇಲ್ವೇ ನಾನು?
ಅವ ಎಲ್ಲ ಬಂದ್ರ ಹಿಂಗ ನೋಡು ಜೀವ ತೆಗಿಯೋದ್ ನನ್ಗ.
ಮಾತಾಡೋಕೆ ಕೊಡ್ತಾ ಇದ್ದಿಲ್ಲ.
ಏ ಹಂಗ ಅವ.
ಹಾ ಏನ್ ಮಾಡುದು?
ಮತ್ತ ನಿನ್ ಮದ್ವೆಗಿದ್ವಿ?
ನನ್ ನನ್ ಮದುವೆನೂ ಆಗಿಲ್ಲ, ಆಗ್ಬೇಕು ಅಂತ ಹೇಳ್ಕೊಂಡಿದ್ದೆ.
ನಂದು ಆಗಿಲ್ವೋ?
ನಿಂದಾಗಿಲ್ಲ. ನಂಗೇನಾದ್ರು ಅದೇನೆ ದೊಡ್ಡ ಬಾಗ್ಲಿಗೆ ಹಾಕೋ ಪಡ್ದಿಲ್ಲ.
ನಿನ್ನ ಕಣ್ಣು ಬಿದ್ದು ಹಾಳಾಗ್ ಹೋಗ್ಲಿ. ಬರ್ತಿ ಅಲ್ವೋ, ಇದು ಫ್ಯಾಷನ್.
ಫ್ಯಾಷನ್
ಪುಂಗಿ ನೋಡಿರೇನ್ರಿ?
ಹೆಂಗ್ ಹೆಂಗಿರೋದನ್ನ ಹಿಂಗ ಹಾಕೊಂಡ್ರ ಫ್ಯಾಷನ್.
ಪುಂಗಿ ನೋಡಿರೇನ್ರಿ?
ಬಾಳ ಎತ್ತರ ಕೊಡ್ಬೇಡ. ಅದೇ
ಏನ್ ನೋಡಿ?
ಪುಂಗಿ ನೋಡಿರೇನ್ರಿ?
ಆ ನೋಡಿ ನಾವು ಪುಂಗಿ ಹೋದಲ್ಲ ಇವಾಗ.
ಅಣ್ಣ, ನೀ ಪುಂಗಿ ಬಗ್ಗೆ ಬಹಳ ಮಾತಾಡಕ್ ಹೋಗ್ಬೇಡ. ನಾವು ಲುಂಗಿ ಉಟ್ಟು ಬರ್ಲಿಲ್ಲ, ಏನಿದ್ರು ಪ್ಯಾಂಟ್.
ಅವ್ರ ಪೊಂಗಿ ಹೊರಗೆ ಬಂದ್ಬಿಡುತ್ತ.
ಏ ಇಲ್ಲ, ನಮ್ದು ಹಂಗಲ್ಲ, ಸಿಚುವೇಶನ್ ಇಲ್ಲ.
ಹಂಗಿಲ್ಲ.
ಆ ಅಂಡ ಕಡೆದ್ ಮಾತ್ರ ಹಂಗೆ, ನಮ್ದು ಹಂಗಿಲ್ಲ. ಅವರು ಲುಂಗಿ ಮೇಲೆ ಬಂದರು ಪುಂಗಿ ಅರ್ಥ.
ಏ ಹೊಲಸು, ಹೋಗ್ಲಿ ಬಿಡು, ಅವ್ರ ವಿಚಾರ ಬಿಡು.
ಹಾ.
ಹೆಂಗಿದ್ರು ನೀ ಇವತ್ತು ಬಂದ್ ನಮ್ಮ ಮನೆಗ ಕರೆಂಟ್ ಹಾಕಿ ಹೋಗ್ಲೇಬೇಕು.
ಹಾ, ಸಿ ಬರ್ತೇನೆ, ಕರೆಂಟ್ ಇಲ್ದಿದ್ದಾಗೆ ಬರ್ತೀನಿ ಮರತಿ, ಮಾಡು ಚಲೋ ಆಗ್ತದೆ.
ಕರೆಂಟ್ ಇಲ್ಲಿದ್ದಾಗ ಬಂದ್ ಏ ಏನು?
ಕರೆಂಟ್ ಇಲ್ದಿದ್ದಾಗ ಕರೆಂಟ್ ವೈರ್ ಕೆಲಸ ಮಾಡೋದು ಚಲೋ ಆಗ್ತದ ಅಂತ ಅಂದೆ.
ಬರಬ್ಬರಿ ಆಗತ್ತೆ, ಹೌದಿಲ್ಲ?
ಹಾ.
ಲಗುನ ಬಂದು ಕರೆಂಟ್ ವೈರ್ ಹಾಕ್ಬೇಕು.
ಹಾ.
ಮತ್ತೆ ರೊಕ್ಕ ಗಿಕ್ಕ ಎಲ್ಲ.
ಆ, ನೀ ಬಾಳ ಹೊತ್ತು ಹೋಗ್ಬೇಡ, ಬಾಳ ಹೊತ್ತು ಹೋಗ್ಬೇಡ. ನೀನು ಅಂತ ಜುಮ್ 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 ಜುಮ್.
ರೊಕ್ಕ ಎಲ್ಲ ಕೇಳ್ಬೇಡ.
ಹಾ, ಇಲ್ಲಿ ನೋಡಿ, ಅಬ್ಬಬ್ಬ. ಅಲ್ಲ, ಕೈ ಮೇಲೆಲ್ಲ ಚಿತ್ರ ಬಿಡಿಸ್ಕೊಳ್ಳೋದು ಯಾಕೆ ನೀನು?
ಚಿತ್ರ ಅಲ್ಲ ಇದು, ಹಂಗ ಹಾಕೊಂಡ್ ಬಂದಿನದು.
ಹೌದಾ? ಇಲ್ಲಿ ನೋಡಿ, ಕಿವಿಗೆಲ್ಲ ಎಂತೆಂತ ಓಲಿ ಹಾಕಿ ನೀನು.
ಬಳೆ.
ಹೌದಲ್ಲ?